ವೆಂಕಟರಮಣ ಗೋವಿಂದ ಗೋವಿಂದ.
रश मत गोविंदा गोविंदा जाता असं सीलिंग भी देखो का करेल असतानी निदान ती निदान
ಇದು ತಿರುಮಲದಲ್ಲಿರುವ ವೆಂಕಟೇಶ ದೇವರ ದೇವಸ್ಥಾನದ ಒಂದು ಪ್ರತ್ಯರೂಪ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಮೂಲ ವೆಂಕಟೇಶ ದೇವರ ವಿಗ್ರಹ ಅಲ್ಲ, ಕಿಂತು TTD ಅವರು ವೆಂಕಟೇಶ ದೇವರ ದೇವಸ್ಥಾನದಂತೆ ಮರು ನಿರ್ಮಾಣ ಮಾಡಿದಂತಹ ಒಂದು ವೆಂಕಟೇಶ ದೇವರ ದೇವಸ್ಥಾನ.
सीलिंग आता लाईव्ह तिरुपतीन देव देखा हमने मत परमिशन दियो छे।
ತಿರುಮಲದಲ್ಲಿ ಎಷ್ಟೋ ಬಾರಿ ನಮ್ಮನ್ನು ಮುಂದೆ ನೂಕಿ ಬಿಡ್ತಾರೆ.
स्वामी अनुग्रह तुम्ही भी दर्शन सर
ಆ ನೂಕಿ ಬಿಟ್ಟಂತಹ ಸಂದರ್ಭದೊಳಗೆ ಅಕ್ಕಪಕ್ಕದಲ್ಲಿ ಏನಿದೆ, ಜಯ ವಿಜಯರಿದ್ದಾರೆ, ಬಾಗಿಲುಗಳು ಹೆಂಗಿದೆ, ಇದೆಲ್ಲ ನೋಡಲು ನಾವು ನೆನಪಾರಿಬಿಡ್ತೇವೆ. ಆದರೆ ಈ ವಿಡಿಯೋದಲ್ಲಿ ಈ ದೇವಸ್ಥಾನ ಸರಿಯಾಗಿ ತಿರುಮಲದಲ್ಲಿರುವ ವೆಂಕಟೇಶ ದೇವರ ದೇವಸ್ಥಾನದಂತೆ ಇದೆ.
नातुगुना सामने दर्शन लेवन देसे आता नाक मत जातील गीसा
7 ಬಾಗಿಲುಗಳಿಂದ ದೂರದಿಂದ ನಮಗೆ ದರ್ಶನವಾಗ್ತದೆ. ಈಗ ನಾವು ದಾಟಿದ್ದು ಒಂದನೆಯ ಬಾಗಿಲನ್ನು.
लाईट ಒಳಗ್ तुली देवस्थान मत जाती असे।
ಇಷ್ಟು ದಿನ ನೀವೆಲ್ಲರೂ ಹೋಗಿ ಏನು ದರ್ಶನ ಮಾಡ್ಕೊಳ್ತಿದ್ರಿ.